ನಮಸ್ಕಾರ ವೀಕ್ಷಕರೇ, ನೀಲಕಂಠ ಆಚಾರ್ಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಶತ್ರುವನ್ನು ನಾಶ ಮಾಡಬೇಕು ಅಂದ್ಕೊಂಡಿದ್ರೆ, ನಿಮ್ಮ ಶತ್ರುಗಳನ್ನು ನೀವೇ ನಾಶ ಮಾಡಬೇಕು ಅನ್ನೋ ಉದ್ದೇಶ ಇದ್ದರೆ ವೀಕ್ಷಕರೇ, ಕೇವಲ ಒಂದು ನಿಂಬೆಹಣ್ಣಿನಿಂದ ನಿಮ್ಮ ಶತ್ರುಗಳನ್ನು ನೀವೇ ನಾಶ ಮಾಡ್ಬೋದು. ಆ ವಿಧಾನವನ್ನು ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ದರೂ ವೀಕ್ಷಕರೇ ಪರಿಹಾರ ತಿಳ್ಕೋಬೇಕು ಅಂತ ಇದ್ದರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂತಹ ನನ್ನ ನಂಬರ್ಗೆ ಕರೆ ಮಾಡ್ಬೋದು. ಶತ್ರುನಾಶ ಅಂದರೆ ವೀಕ್ಷಕರೇ, ಶತ್ರುಗಳು ಯಾವುದೇ ರೀತಿಯಲ್ಲಿರ್ಬೋದು. ನಿಮ್ಮ ಜೀವನದಲ್ಲಿ ನೀವೇ ಸುಮ್ಮನಿದ್ದರೂ ಅವರಾಗವರೇ ನಿಮಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಯನ್ನು ಕೊಡ್ತಾ ಇರ್ತಾರೆ. ಹೌದಾ? ಶತ್ರುಗಳಂದರೆ ನಾನಾ ರೀತಿಯಲ್ಲಿರ್ತಾರೆ ವೀಕ್ಷಕರೇ. ಅಕ್ಕಪಕ್ಕದವರಾಗಿರ್ಬೋದು, ಆಸ್ತಿ ಕೋರ್ಟ್ ಕೇಸ್ ವಿಚಾರದಲ್ಲಾಗಿರ್ಬೋದು, ಅಥವಾ ಸ್ವತಃ ನಿಮ್ಮ ಮನೆಯಲ್ಲಿರುವಂಥ ವ್ಯಕ್ತಿಗಳೇ ಆಗಿರ್ಬೋದು, ಪ್ರೀತಿ ಪ್ರೇಮ ವಿಚಾರದಲ್ಲಿ ಯಾರೋ ಮೂರನೇ ವ್ಯಕ್ತಿ ಆಗಿರ್ಬೋದು, ಅಥವಾ ದಾಂಪತ್ಯ ಜೀವನದಲ್ಲಿ ಮೂರನೇ ವ್ಯಕ್ತಿಯಿಂದ ನಿಮಗೆ ತೊಂದರೆ ಆಗ್ತಾ ಇರುವಂಥದ್ದಾಗಿರ್ಬೋದು. ಶತ್ರುಗಳಂದರೆ ವೀಕ್ಷಕರೇ ಯಾವುದೇ ರೀತಿಯಲ್ಲಾಗಿರ್ಬೋದು, ನಾನಾ ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಶತ್ರುಗಳು ಹುಟ್ಕೊಂಡಿರ್ತಾರೆ. ಅಂತ ಶತ್ರುಗಳನ್ನು ವೀಕ್ಷಕರೇ ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ವಿಧಾನ ಹೇಳ್ಕೊಡ್ತೀನಿ ವೀಕ್ಷಕರೇ, ಆ ರೀತಿಯಲ್ಲಿ ಮಾಡಿ. ಎಷ್ಟೋ ವಿಧಾನಗಳನ್ನ ಮಾಡಿರ್ತೀರ, ಏನೂ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ನಾನು ಇವತ್ತು ಹೇಳ್ಕೊಡುವಂಥ ಈ ಒಂದು ವಿಧಾನ ಮಾಡಿ ನೋಡಿ, ಸಂಪೂರ್ಣವಾಗಿ ನಿಮ್ಮ ಶತ್ರುಗಳು ನಿಮ್ಮ ಕಾಲಡಿ ಬಂದು ಬೀಳ್ತಾರೆ. ನೀವು ಯಾವ ಸಂಕಲ್ಪ ಯಾವ ಉದ್ದೇಶ ಇಟ್ಕೊಂಡು ಮಾಡಿರ್ತೀರಾ ಆ ರೀತಿಯಲ್ಲಿ ಶತ್ರುಗಳು ನಿಮ್ಮ ಕಣ್ಣು ಮುಂದೆನೇ ಸರ್ವನಾಶ ಆಗೋದು ಖಂಡಿತ ವೀಕ್ಷಕರೇ. ಏನು ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಮೊದಲಿಗೆ ಈ ರೀತಿಯಲ್ಲಿ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ನಿಂಬೆಹಣ್ಣಿಗೆ ವೀಕ್ಷಕರೇ ನಿಮಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೆ, ಯಾರನ್ನು ನಾಶ ಮಾಡಬೇಕು ಅಂದ್ಕೊಂಡಿರ್ತೀರಾ ಅವರ ಹೆಸರನ್ನು ಬರ್ಕೋಬೇಕಾಗುತ್ತೆ. ಶತ್ರುವಿನ ಹೆಸರನ್ನು ನಿಂಬೆಹಣ್ಣಿನ ಮೇಲೆ ಬರ್ಕೊಳ್ಳಿ ಈ ರೀತಿಯಲ್ಲಿ. ನಾನು ಉದಾಹರಣೆಗೆ ಅಜಯ್ ಅನ್ನೋ ಹೆಸರನ್ನ ಉದಾಹರಣೆಗೆ ತಗೊತಾ ಇದ್ದೀನಿ ವೀಕ್ಷಕರೇ. ಹೀಗೆ ವೀಕ್ಷಕರೇ ನೋಡ್ತಾ ಇದ್ದೀರಾ, ಶತ್ರುವಿನ ಹೆಸರನ್ನು ಈ ರೀತಿ ಬರ್ಕೊಂಡಾದ ನಂತರ ವೀಕ್ಷಕರೇ ಈ ನಿಂಬೆಹಣ್ಣನ್ನು ಎರಡು ಭಾಗವನ್ನಾಗಿ ಕಟ್ ಮಾಡ್ಕೊಳ್ಳಿ ಮಧ್ಯಭಾಗದಲ್ಲಿ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ನಿಂಬೆಹಣ್ಣಿನ ಮೇಲೆ ಮೊದಲು ನಿಮ್ಮ ಶತ್ರುವಿನ ಹೆಸರನ್ನು ಬರ್ಕೋಬೇಕಾಗುತ್ತೆ. ನಂತರದಲ್ಲಿ ಈ ರೀತಿಯಲ್ಲಿ ಎರಡು ಭಾಗವನ್ನಾಗಿ ಮಾಡ್ಕೊಳ್ಳಿ. ನಂತರ ವೀಕ್ಷಕರೇ ಈ ಎರಡೂ ಭಾಗವನ್ನು ಕುಂಕುಮದಲ್ಲಿ ಸಿಂಪಡಿಸಬೇಕಾಗುತ್ತೆ. ಕುಂಕುಮನ ಈ ರೀತಿಯಲ್ಲಿ. ಹೀಗೆ ನೋಡ್ತಾ ಇದ್ದೀರಾ ವೀಕ್ಷಕರೇ, ಈ ರೀತಿಯಲ್ಲಿ ಎರಡಕ್ಕೂ ಕುಂಕುಮವನ್ನು ಸಿಂಪಡಿಸಬೇಕಾಗುತ್ತೆ ಈ ರೀತಿಯಲ್ಲಿ. ನಂತರದಲ್ಲಿ ವೀಕ್ಷಕರೇ ಎರಡು ಮಳೆಯನ್ನು ತಗೋಬೇಕಾಗುತ್ತೆ ವೀಕ್ಷಕರೇ. ಸಾಮಾನ್ಯವಾಗಿ ನಿಮಗೆ ಗೋಡೆಗೆ ಹೊಡೆಯುವಂಥ ಮಳೆ ಗೊತ್ತೇ ಇರುತ್ತೆ. ಈ ರೀತಿಯಲ್ಲಿ ವೀಕ್ಷಕರೇ ಎರಡು ಮಳೆಯನ್ನು ಈ ಎರಡೂ ಭಾಗದ ನಿಂಬೆಹಣ್ಣನ್ನು ಸೇರಿಸಿ ಎಕ್ಸ್ ಆಕಾರದಲ್ಲಿ ಚುಚ್ಚಬೇಕಾಗತ್ತೆ. ಹೀಗೆ ಇಲ್ಲಿ ಈ ರೀತಿಯಲ್ಲಿ ಎರಡು ಮುಖಾಮುಖಿಯಾಗಿಟ್ಟು ಎಕ್ಸ್ ಆಕಾರದಲ್ಲಿ ಚುಚ್ಚಬೇಕಾಗುತ್ತೆ ವೀಕ್ಷಕರೇ ಈ ರೀತಿಯಲ್ಲಿ.
ಹೀಗೆ ನೋಡ್ತಾ ಇದ್ದೀರಾ ವೀಕ್ಷಕರೇ, ಸಂಪೂರ್ಣವಾಗಿ ಎಕ್ಸ್ ಆಕಾರದಲ್ಲಿ ಬರಬೇಕು. ಈ ರೀತಿಯಲ್ಲಿ ವೀಕ್ಷಕರೇ ಚುಚ್ಚಾದ ನಂತರ ಮಳೆಯನ್ನು ನಿಂಬೆಹಣ್ಣಿಗೆ ಈ ರೀತಿ ಚುಚ್ಚಾದ ನಂತರ ವೀಕ್ಷಕರೇ, ಸಾಮಾನ್ಯವಾಗಿ ನಿಮಗೆ ವೀಕ್ಷಕರೇ ಗ್ರಂಥಿಗೆ ಅಂಗಡಿಯಲ್ಲಿ ಲಭ್ಯ ಇರುವಂಥ ಭೋಜಪತ್ರೆ ನಿಮಗೆ ಗೊತ್ತೇ ಇರುತ್ತೆ. ಭೋಜಪತ್ರೆ ನಿಮಗೆ ಸಾಮಾನ್ಯವಾಗಿ ಗ್ರಂಥಿಗೆ ಅಂಗಡಿಗಳಲ್ಲಿ ಲಭ್ಯವಿರುತ್ತೆ ವೀಕ್ಷಕರೇ. ಆ ಒಂದು ಭೋಜಪತ್ರೆಯನ್ನು ಮಧ್ಯಭಾಗದಲ್ಲಿ ಆ ನಿಂಬೆಹಣ್ಣನ್ನು ಇಟ್ಟು ವೀಕ್ಷಕರೇ ಅಗ್ನಿಸ್ಪರ್ಶ ಮಾಡಬೇಕಾಗುತ್ತೆ. ಈ ಒಂದು ವಿಧಾನವನ್ನು ವೀಕ್ಷಕರೇ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಈ 4 ದಿನದಲ್ಲಿ ಮಾಡ್ಬೋದಾಗುತ್ತೆ. ಸಂಪೂರ್ಣವಾಗಿ ಮಾಡಿದ ನಂತರ ವೀಕ್ಷಕರೇ, ಅಗ್ನಿಸ್ಪರ್ಶ ಮಾಡಿದ ನಂತರ ಈ ವಸ್ತುವನ್ನು ತಗೊಂಡೋಗಿ ಸಂಪೂರ್ಣವಾಗಿ ಹೋಗಿ ಮಣ್ಣಲ್ಲಿ ಹಾಕಿ ಮುಚ್ಚಾಕಬೇಕಾಗುತ್ತೆ. ಹೌದಾ? ಈ ರೀತಿಯಲ್ಲಿ ವೀಕ್ಷಕರೇ ಭೋಜಪತ್ರೆಯಲ್ಲಿ ಇಟ್ಟು ಅದಕ್ಕೆ ಸ್ವಲ್ಪ ಅಗ್ನಿಯನ್ನು ಸ್ಪರ್ಶ ಮಾಡಬೇಕಾಗತ್ತೆ. ಸಂಪೂರ್ಣವಾಗಿ ಸುಡಬೇಕು ಅಂತ ಇಲ್ಲ ವೀಕ್ಷಕರೇ, ಭೋಜಪತ್ರೆಯಿಂದ ಅದಕ್ಕೆ ಅಗ್ನಿ ಸ್ಪರ್ಶವಾಗಬೇಕು ಅಷ್ಟೇ. ಈ ರೀತಿಯಲ್ಲಿ ವೀಕ್ಷಕರೇ ಆ ನಿಂಬೆಹಣ್ಣಿಗೆ ಸಂಪೂರ್ಣವಾಗಿ ಅಗ್ನಿಸ್ಪರ್ಶವಾಗಬೇಕು. ಈ ರೀತಿ ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ಶತ್ರುಗಳು ಸಂಪೂರ್ಣವಾಗಿ ನಾಶವಾಗಿ ನೀವು ಯಾವ ಸಂಕಲ್ಪ ಇಟ್ಕೊಂಡು ಮಾಡಿರ್ತೀರಾ ಆತ ನಿಮ್ಮ ಕಾಲಡಿ ಬೀಳೋದಾಗಿರಲಿ, ಸಂಪೂರ್ಣವಾಗಿ ಮಾನಸಿಕ ಅಸ್ವಸ್ಥನಾಗಿ ಮೂಲೆ ಗುಂಪಾಗಿರೋದಾಗಲಿ, ಸರ್ವನಾಶ ಆಗೋದಾಗಲಿ, ನೀವು ಯಾವ ಸಂಕಲ್ಪ ಇಟ್ಕೊಂಡು ಮಾಡಿರ್ತೀರಾ ಆ ರೀತಿಯಲ್ಲಿ ನೀವು ಫಲಿತಾಂಶವನ್ನು ನೋಡ್ಬೋದು. ಮಾಡಿ ನೋಡಿ ವೀಕ್ಷಕರೇ. ಏನಾದರೂ ಗೊತ್ತಾಗಲಿಲ್ಲ, ಮಾಡಿದ್ರು ಏನೂ ಪ್ರಯೋಜನ ಆಗ್ತಾ ಇಲ್ಲ, ಇಂಥ 10 ಹಲವಾರು ಸಮಸ್ಯೆ, ಇಂಥ 10 ಹಲವಾರು ವಿಧಾನಗಳು ಮಾಡಿದ್ರು ಏನೂ ಪ್ರಯೋಜನ ಆಗ್ತಾ ಇಲ್ಲ ಗುರುಗಳೇ ಅಂತ ಹೇಳಿದರೆ ವೀಕ್ಷಕರೇ, ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ. ಸಮಸ್ಯೆ ನಿಮ್ಮದಾಗಲಿ ನಿಮ್ಮ ಸ್ನೇಹಿತರದಾಗಲಿ ವೀಕ್ಷಕರೇ, ಅವರು ಇಂಥ 10 ಹಲವಾರು ಸಮಸ್ಯೆಗಳಿಂದ ವೀಕ್ಷಕರೇ ಪರಿಹಾರ ಸಿಗದೆ ನೊಂದಿದ್ರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.